ಜಾತಿಗಣತಿಯಲ್ಲಿ ಛಲವಾದಿ ಎಂದು ನಮೂದಿಸಿ ಮಹಾಕಾಳಪ್ಪ ಮಲ್ಲಾಪುರು. ಸಿಂಧನೂರು ಕರ್ನಾಟಕ ರಾಜ್ಯ ಛಲವಾದಿ ಮಹಾಸಭಾ ತಾಲೂಕು ಅಧ್ಯಕ್ಷರಾದ ಮಹಾಕಾಳಪ್ಪ ಮಲ್ಲಾಪುರು ನೇತೃತ್ವದಲ್ಲಿ ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ಕರೆಯಲಾಗಿತ್ತು. ಈ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಕರ್ನಾಟಕ ರಾಜ್ಯ ಮಹಾಸಭಾ ತಾಲೂಕು ಅಧ್ಯಕ್ಷರಾದ ಮಹಾಕಾಳಪ್ಪ ಮಲ್ಲಾಪುರು ಮಾತನಾಡಿ, ಸುಪ್ರೀಂ ಕೋರ್ಟ್ ತೀರ್ಪಿನಂತೆ ರಾಜ್ಯ ಸರ್ಕಾರವು ಒಳ ಮೀಸಲಾತಿ ಜಾರಿಗಾಗಿ ಕಾರ್ಯಪ್ರವೃತ್ತರಾಗಿದ್ದು, ಆದರೆ ಹಲವಾರು ಸಮಸ್ಯೆ ಇರುವುದರಿಂದ ಪರಿಶಿಷ್ಟ ಜಾತಿಯಲ್ಲಿ ನೂರ ಒಂದು ಜಾತಿಗಳು ಇದ್ದು, ಈ ಹಿನ್ನೆಲೆ ನಿವೃತ್ತ ನ್ಯಾಯಮೂರ್ತಿ ಎಚ್ ಎನ್ ನಾಗಮೋಹನ್ ದಾಸ್ ನೇತೃತ್ವದಲ್ಲಿ ಸಮೀಕ್ಷೆ ನಡೆಸಿದ್ದು, ಈ ಸಮೀಕ್ಷೆಯು ಮೇ ಐದರಿಂದ ಪ್ರಾರಂಭವಾಗಲಿದ್ದು, ಛಲವಾದಿ ಒಳಗೊಂಡಂತೆ ಛಲವಾದಿಯ ಉಪಜಾತಿಗಳು ಕಡ್ಡಾಯವಾಗಿ ತಮ್ಮ ಜಾತಿಯ ಹೆಸರನ್ನು ಬರೆಸಬೇಕು. ಈ ನಿಟ್ಟಿನಲ್ಲಿ ತಾಲೂಕಿನಾದ್ಯಂತ ಛಲವಾದಿ ಮಹಾಸಭಾ ಜಾಗೃತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಜಾತಿ ಸಮೀಕ್ಷೆಗೆ ಬರುವ ಅಧಿಕಾರಿಗಳಿಗೆ ಸ್ಪಷ್ಟವಾಗಿ ಛಲವಾದಿ ಎಂದು ಹೇಳಿ ಹಾಗೂ ಉಪಜಾತಿಗಳ ತಮ್ಮ ಜಾತಿ ಹೆಸರುಗಳನ್ನು ನಮೂದಿಸಿ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಎಂದು ನಮೂದಿಸಬೇಕು. ಜಾತಿ ಸಮೀಕ್ಷೆ ಬಂದ ಅಧಿಕಾರಿಗಳಿಗೆ ಸಮರ್ಪಕವಾಗಿ ಉತ್ತರಿಸಲು ಸಮಸ್ಯೆ ಉಂಟಾದರೆ ಕರ್ನಾಟಕ ರಾಜ್ಯ ಮಹಾಸಭಾ ತಾಲೂಕು ಸಮಿತಿಗೆ ಸಂಪರ್ಕಿಸಿ ಮಾಹಿತಿ ಪಡೆಯಬೇಕು ಎಂದು ಕರೆ ನೀಡಿದರು. ನಂತರ ಕರ್ನಾಟಕ ರಾಜ್ಯ ಛಲವಾದಿ ಮಹಾಸಭಾ ತಾಲೂಕು ಮಹಿಳೆ ಅಧ್ಯಕ್ಷರಾದ ಚಾಮುಂಡೇಶ್ವರಿ ಮಾತನಾಡಿದರು. ಈ ವೇಳೆ ಕರ್ನಾಟಕ ರಾಜ್ಯ ಛಲವಾದಿ ಮಹಾಸಭಾ ತಾಲೂಕು ಉಪಾಧ್ಯಕ್ಷರಾದ ಕುಬೇರಪ್ಪ ಹೊಸಳ್ಳಿ ಉಪಸ್ಥಿತರಿದ್ದರು. ವರದಿ Venkatesha Nayaka, N K S TV four, Sindhanur.
ಮೂಲ ಜಾತಿಯು ಮಾಹಿತಿಯನ್ನು ಸರಿಯಾಗಿ ನಮೂದಿಸದೇ ಇದ್ದರೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳಿಂದ ಯಾವುದೇ ಸೌಲಭ್ಯಗಳು ದೊರಕುವುದಿಲ್ಲ. ಆದುದರಿಂದ ಮನೆ ಮನೆ ಜಾತಿ ಸಮೀಕ್ಷೆ ಮಾಡುವ ಸಮಯದಲ್ಲಿ ನಿಗದಿಪಡಿಸಿದ ಕಾಲಂಗಳ ನಿಮ್ಮ ಜಾತಿಯ ಜೊತೆಗೆ ಜಾತಿಯ ಜೊತೆಗೆ ಅನ್ವಯಿಸುವುದಲ್ಲಿ ಮೂಲ ಉಪ ಜಾತಿ ಜಾತಿಯನ್ನು ಕಡ್ಡಾಯವಾಗಿ ನಮೂದಿಸುವಂತೆ ಕರ್ನಾಟಕ ರಾಜ್ಯ ಚಲವಾದಿ ಮಹಾಸಭಾ ರಾಜ್ಯ ಸಮಿತಿ ಬೆಂಗಳೂರು ವಿನಂತಿ ಮಾಡಿಕೊಂಡಿರುತ್ತದೆ.
ಚಾಮುಂಡೇಶ್ವರಿ ವಕ್ಕಂದಿನ್ನಿ ಅಂತೇಳಿ ಕರ್ನಾಟಕ ರಾಜ್ಯ ಚಲವಾದಿ ಮಹಾಸಭಾದ ತಾಲೂಕು ಅಧ್ಯಕ್ಷರು. ಈಗೇನು ಸರ್ವೋಚ್ಚ ನ್ಯಾಯಾಲಯ, ಕರ್ನಾಟಕ ರಾಜ್ಯ ಸರ್ಕಾರವು ಸರ್ವೋಚ್ಚ ನ್ಯಾಯಾಲಯದಲ್ಲಿ ಒಂದು ತೀರ್ಪನ್ನು ಕೊಟ್ಟಿತ್ತು. ಅದೇನಂದ್ರೆ ಒಳ ಮೀಸಲಾತಿ ಜಾರಿ ಆಯಿತು. ಅದರಲ್ಲಿ ಅದರಲ್ಲಿ ಏನಂದ್ರೆ ಹಲವಾರು ಉಪಜಾತಿಗಳಿದ್ದು ಅಲ್ಲಿ ತಮ್ಮ ತಮ್ಮ ಜಾತಿಯವರು ಸಮೀಕ್ಷೆ ಬಂದಾಗ ಸರಿಯಾದ ಮಾಹಿತಿಯನ್ನ ನೀಡಿ ಈ ಒಳ ಮೀಸಲಾತಿ ಬರ್ತಕ್ಕಂಥ ಆ ಸೌಲಭ್ಯಗಳನ್ನು ತಾವು ಸರಿಯಾದ ರೀತಿಯಲ್ಲಿ ಪಡ್ಕೋಬೇಕಾಗಿ ಹೇಳ್ತೀವಿ. ಯಾಕಂದ್ರೆ ಈಗ ಪ್ರತಿಯೊಂದು ಮನೆ ಮನೆಗೂ ಕೂಡ ಬರ್ತಾ ಇದ್ದಾರೆ. ತಾವು ಯಾವ ಜಾತಿಯೊಂದು ತಾವು ಒಂದು ಜಾತಿ ಇದ್ದು ಇನ್ನೊಂದು ಜಾತಿಯಾಗಿ ಸ್ವಲ್ಪ ತಮಗೆ ಗೊಂದಲದಿಂದಾಗಿ ಬರ್ಸ್ತಿರ್ತಾರೆ ಕೆಲವೊಬ್ರು ಗೊತ್ತಿಲ್ಲದನೆ. ಅದಕ್ಕಾಗಿ ನಮ್ಮ ಕರ್ನಾಟಕ ರಾಜ್ಯ ಚಲವಾದಿ ಮಹಾಸಭಾದವರು ಎಲ್ಲ ನಮ್ಮ ಚಲವಾದಿ ಮಹಾ ಬಂಧುಗಳಲ್ಲಿ ಕೇಳ್ಕೊಳ್ಳುವುದೇನೆಂದರೆ, ಅಲ್ಲಿ ಸಮೀಕ್ಷೆ ಮಾಡಕ ಬಂದಾಗ ಯಾಕಂದ್ರೆ ಮನೆಗಳಲ್ಲಿ ಆಗಿರ್ಬೋದು, ಹೋಬಳಿ ಈಗ ಹೋಬಳಿಗಳಿಂದ ಬರ್ತಿದ್ದಾರೆ, ತಾಲೂಕು ವತಿಯಿಂದ ತಾಲೂಕು ಸಮಿತಿಯಿಂದ ಹಳ್ಳಿಗಳಿಗೆ ಹೋಗ್ತಾ ಇದ್ದಾರೆ. ಅವರು ಸರಿಯಾದ ರೀತಿಯಲ್ಲಿ ಮಾಹಿತಿಯನ್ನು ಕೊಡ್ಬೇಕು. ಅವರಿಗೆ ತಾವು ಚಲವಾದಿ ಆಗಿದ್ರೆ ಚಲವಾದಿ ಅಂತ ಹೇಳಿ ಬರ್ಸ್ಬೇಕು, ಆ ಬಲ ಆ ಪರಿಹಾರ ಆಗಿದ್ರೆ ಅವರು ಪರಿಹಾರದವರು ಅಂತಲೂ ಬರ್ಸ್ಬೇಕು. ಮಾಲ ಗುಂಪಿನವರಾಗಿದ್ರೆ ತಮ್ಮ ತಮ್ಮ ಜಾತಿಗಳನ್ನು ಅಲ್ಲಿ ಯಾವೊಂದು ಕಲಮ ಬಂದಿರುತ್ತೋ ಆ ಕಲಮಲ್ಲಿ ತಮ್ಮದೇ ಆದ ಮಾಹಿತಿಯನ್ನು, ಸರಿಯಾದ ಮಾಹಿತಿಯನ್ನು ಕೊಟ್ಟು ತಮಗೆ ಈ ಒಳ ಮೀಸಲಾತಿಯ ಅವಕಾಶಗಳನ್ನು ಒದಗಿಸಿಕೊಡ್ಬೇಕಾಗಿ ವಿನಂತಿ. ಯಾಕಂದ್ರೆ ಇದರಲ್ಲಿ ಆ ಉಪಜಾತಿಗಳು ಹಲವಾರು ನೂರ ಒಂದು ಜಾತಿಗಳಿದ್ದಾವೆ. ಅದು ಚಲವಾದಿ ಮಹಾ ಚಲವಾದಿಯಲ್ಲೇ ಬರ್ತಕ್ಕಂಥ ಜಾತಿ ಉಪಜಾತಿಗಳಾಗಿದ್ದಾವೆ. ಅದ ಆದ ಕಾರಣ ಸರಿಯಾದ ರೀತಿಯಲ್ಲಿ ಮಾಹಿತಿಯನ್ನು ಕೊಟ್ಟು ತಮಗೆ ಇವುಗಳ ಸೌಲಭ್ಯವನ್ನು ಒದಗಿಸಬೇಕಾಗಿ ವಿನಂತಿಸಿಕೊಳ್ತೀವಿ. ಅದರಲ್ಲಿ ಉಪಜಾತಿ, ಮೂಲ ಜಾತಿ ಕಲಂ ಇದ್ದು ಆದಿ ಕರ್ನಾಟಕ ಆದಿ ಕರ್ನಾಟಕ ಕರ್ನಾಟಕ ಆದಿ ದ್ರಾವಿಡ ಮತ್ತು ಆದಿ ಆಂಧ್ರ ಎಂದು ಜಾತಿ ಕಲಂನಲ್ಲಿ ನಮೂದಿಸಬೇಕಾಗಿ ವಿನಂತಿ. ನಮೂದಿಸುವವರು ಮಾತ್ರ ಅನ್ವಯಿಸುತ್ತದೆ. ಒಂದ್ ವೇಳೆ ಇದೇನಾದ್ರೂ ಅನ್ವಯಿಸುದಿಲ್ಲ ಅಂದ್ರೆ ಇದರಿಂದ ನೀವು ಹೊರಗಡೆ ಹೋಗಬೇಕಾಗುತ್ತದೆ. ಆದ ಕಾರಣ ತಾವುಗಳು ಸರಿಯಾದ ರೀತಿಯಲ್ಲಿ ಮಾಹಿತಿಯನ್ನು ಕೊಟ್ಟು.